ಅದಲ್ಲ ಸರ್, ಈಗ ರಿಪೇರಿ ಆಗದೆ ಇದ್ರೆ what next? Yatnal ಅವ್ರದ್ದು ಈಗ ಬಿಜೆಪಿ ರಿಪೇರಿ ಆಗದೆ ಇದ್ರೆ
ಈ ರಿಪೇರಿ ಆಗದೇ ಇದ್ದರೆ ಹೇಳಿಬಿಟ್ಟಿದ್ಲ ನಾವು ಪಕ್ಷ ಕಟ್ಟುವುದು ಖಚಿತ, 28ಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ, ರಾಜ್ಯ ಜನರಿಗೆ ಒಳ್ಳೆಯ ಸರ್ಕಾರ ಕೊಡೋದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೆವು.
ಪಕ್ಷ ಕಟ್ತೀರಿ ಆಗ್ತದೆ.
ನಮ್ಮದೇ ಸರ್ಕಾರ ಬರ್ತದೆ
ಸರ್, ನಿನ್ನೆ ಮಂಡ್ಯ ASP ಅವ್ರನ್ನ ದಿಢೀರ್ ವರ್ಗಾವಣೆ ಮಾಡಿದ್ದಾರೆ ಸರ್.
ನೋಡಿ. ಈ ಸರ್ಕಾರ RCBಯಲ್ಲಿ ಏನು ಮಾಡ್ತು? RCB ತಪ್ಪಾರ್ದು CM, DCM, home minister, ಈ ಮೂರು ಜನ ಮಾಡಿದ ತಪ್ಪಿಗೆ ಮೂರು ಜನ ಅಧಿಕಾರಿಗಳನ್ನ ಬಲಿ ತಗೊಂಡ್ರು. ಏನು ತಪ್ಪು ಮಾಡಿದ್ರು ಅವ್ರ ಅಧಿಕಾರಿಗಳು? ಈ ವಾಲ್ಮೀಕಿ ಜನಾಂಗದ ಬೆಂಗಳೂರು ಕಮಿಷನರ್ ಇದ್ರಲ್ಲ ದಯಾನಂದ್ ಅವರು, ಅವರೆಲ್ಲ ಏನು ರಿಪೋರ್ಟ್ ಹಾಕಿದ್ರು, ಏನು ಪತ್ರ ಬರೆದಿದ್ರು ಸರ್ಕಾರಕ್ಕೆ? ಈಗ ಇಷ್ಟು ಬೇಗನೆ ಅರ್ಜೆನ್ಸಿ ಒಳಗೆ ನಾವು ಇಲ್ಲಿ ಕಾರ್ಯಕ್ರಮ ಮಾಡೋದು ಒಳ್ಳೆಯದಲ್ಲ, ನಮಗೆ ಸೆಕ್ಯೂರಿಟಿ ಕೊಡೋದು ಆಗೋದಿಲ್ಲ ಅನ್ನೋಂಥದ್ದು ಭಾವನೆ ವ್ಯಕ್ತಪಡಿಸಿದ್ರು ಸಹ ಸಿದ್ದರಾಮಯ್ಯನವರಿಗೆ, DCM ಅವರಿಗೆ ತಮ್ಮ ಸ್ವಂತ ಒಂದು ಚಟ ಅಂದರೆ ಯುವಕರು RCB ನೆಪದಲ್ಲಿ ಯುವಕರನ್ನೆಲ್ಲ ನಾವು ಸೆಳೆದು ಬಿಡಬೇಕು, ಮುಂದಿನ ಚುನಾವಣೆ ಯುವಕರ ಒಂದು ದೊಡ್ಡ ಶಕ್ತಿ ನಮ್ಗೆ ಸಿಗ್ತದೆ, ಯಾಕಂದರೆ ಯುವಕರೆಲ್ಲ ಹಿಂದುತ್ವ ಪರವಾಗಿದ್ದಾರೆ, BJP ಪರವಾಗಿದ್ದಾರೆ, ಅದನ್ನು ಈ RCB ಮೂಲಕ ತಾವು ತಗೋಬೇಕಂತೇಳಿ ಯಾರ ಮ್ಯಾಗ ಹಾಕಿದ್ರು? ಆ ಮೂರು ಅಧಿಕಾರಿಗಳನ್ನ ಬಲಿಪಶು ಮಾಡೋದು. ದಯಾನಂದ್ ಅವ್ರದ್ದು ಏನು ತಪ್ಪಿದೆ ಸರ್ಕಾರ ಹೇಳಬೇಕು ಅವ್ರ ಸರ್ಕಾರ. ಆ ದಯಾನಂದ ಅಧಿಕಾರಿಗಳದ್ದು ಏನು ಇನ್ನೂ ಉಳಿದ ಆಫೀಸರ್ಸು ಹಂಗೆ ನಿನ್ನೆ ಅಡಿಷನಲ್ SP ಮೊನ್ನೆ ಏನೋ ವರ್ಗಾವಣೆ ಮಾಡಿದ್ದಾರೆ. ಯಾಕಂದರೆ ಅವರು ಏನು ನ್ಯೂಟ್ರಲ್ ಆಗಿ ಇವತ್ತು ಚಲುವರಾಯ ಸ್ವಾಮಿನೇ ಏನು ಸ್ಟೇಟ್ಮೆಂಟ್ ಕೊಟ್ಟಾರೆ, ಮುಸಲ್ಮಾನರ ತಪ್ಪಿದೆ ಅಂತ. ಹಂಗಾದ್ರೆ ಚಲುವರಾಯ ಸ್ವಾಮಿ ಸಚಿವ ಸಂಪುಟದಿಂದ ಕೈ ಬಿಡ್ತೀರಾ? ರಾಜಣ್ಣವ್ರಿಗೆ ಅನ್ಯಾಯ ಮಾಡಿದ್ರಲ್ಲ ವಾಲ್ಮೀಕಿ ಜನಾಂಗದವ್ರಿಗೆ. ಒಬ್ಬ ರಾಜಣ್ಣ ನೇರವಾಗಿ ಮಾತಾಡ್ತಿದ್ರು, ಅವ್ರೇನು ತಪ್ಪು ಮಾತಾಡಿದ್ರು? ಅವನು ಉಚ್ಚಾಟನೆ ಮಾಡಿದ್ರಿ. ವಾಲ್ಮೀಕಿ ಹಗರಣ ಮಾಡಿದ್ರಿ ನೀವು. SC ST ಪರವಾಗಿರುವಂಥ ಸಿದ್ದರಾಮಯ್ಯನವರೇ 184 ಕೋಟಿ ರೂಪಾಯಿ ಹಗರಣ ನೀವು ಮಾಡಿದ್ರಿ. ಮೊನ್ನೆ ಬೋವಿ ವಡ್ಡರ ಸಮಾಜದ ಹಗರಣ ಆಯಿತು. SC ST ಜನಾಂಗಕ್ಕೆ ಸಿಗಬೇಕಾದಂಥ ಬಡವರಿಗೆ ಅವ್ರಿಗೆ ಹಣ ಸಿಗಬೇಕಾದಂಥ ನೀವು ತಿಂತಾ ಇದ್ದೀರಿ, ನಾಲಾಯಕರದಿರಿ. ನಿಮ್ಗೇನು SC STಗಳ ಬಗ್ಗೆ ಮಾತಾಡೋ ನೈತಿಕತೆ ಇದೆ? ನಿಮ್ಗೇನು ಇವತ್ತು ಹಿಂದುಳಿದ ವರ್ಗದ ಬಗ್ಗೆ ಮಾತಾಡೋ ನೈತಿಕತೆ? ಅದಕ್ಕೆ ಸಿದ್ದರಾಮಯ್ಯನವ್ರದ್ದು ಒಂದು ಏನು ಮೊದಲು ಒಂದು ಇಮೇಜ್ ಇತ್ತು, ಅಹಿಂದ ಲೀಡರ್ ಅಂತ. ಇವತ್ತು ಇವೆಲ್ಲ ಹಗರಣ ಆದಮೇಲೆ ಅವ್ರನ್ನ ವಜಾ ಮಾಡಲಿಲ್ಲ. ಇನ್ನೂ ಅವ್ರು ಯಾರ್ಯಾರು ಇದರಲ್ಲಿ ವಾಲ್ಮೀಕಿದ ಹಣ ನಿಗಮದಲ್ಲಿ ಏನು ಹಣ ತಿಂದಿದ್ರು ಇನ್ನೂ ಅವ್ರು ಮುಂದುವರ್ಸ್ಕೊಂಡು ಹೊಂಟಾರೆ. ಬೋವಿ ಸಮಾಜದ ಹಣ ತಿಂದವನ ಈ ಕೊನೆಯವರೆಗೆ ಲಾಸ್ಟಿಗೆ ಏನು ಬಹಳ ತೊಂದರೆ ಆಗ್ತದೆ ತಂದಾಗ ತೆಗೆದು. ಈ ರೀತಿ ಒಂದು ಪರಿಸ್ಥಿತಿ ಕರ್ನಾಟಕದಲ್ಲಿ ಯಾವ ದಲಿತರಿಗೂ ನ್ಯಾಯ ಸಿಗ್ತಾ ಇಲ್ಲ, ಹಿಂದುಳಿದವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ಮೇಲ್ಜಾತಿಯವರಂತೂ ಬಿಡ್ರಿ, ಆ ಲಿಂಗಾಯತ ವಕೀಲರು ಅಂದರೆ ಸಿದ್ದರಾಮಯ್ಯನವ್ರಿಗೆ ಒಂದು ರೀತಿ ಅಲರ್ಜಿ.
ಸರ್, ಈಗ ಪ್ರದೀಪ್
ಆ ತಮ್ಮ ರಾಜಣ್ಣನ ಉಳಿಸ್ಕೊಲಿಕ್ಕಾಗಲಿಲ್ಲ ಸಿದ್ದರಾಮಯ್ಯನವ್ರಿಗೆ.
ತಮ್ಮ ಒಂದು SC ST ಜನಾಂಗದ ದುರುಪಯೋಗ ಆಗಿದ್ದನ್ನ ಶಿಕ್ಷೆ ಕೊಡ್ಲಿಕ್ಕೆ ಆಗಲಿಲ್ಲ. ಭಾಳ ಹೇಳ್ತಾರೆ ವಿಧಾನಸಭೆಯಲ್ಲಿ ಹೇಳ್ತಾರೆ ಸಿದ್ದರಾಮಯ್ಯನವರು, ಇಲ್ಲ ಭಾಳ ಏನಾಗಿಲ್ಲ, ಒಂದು 84 ಕೋಟಿ ಅಟ್ಟೆ ಅವ್ಯವಹಾರ ಆಗಿದೆ ಅಂದ್ರೆ ನಾಚಿಕೆ ಬರ್ಬೇಕಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಈ ರೀತಿ ಹೇಳ್ತಿರ್ತಾರೆ.
ಸರ್, ಈಗ ಹೈಕಮಾಂಡ್ ನ ತಾವು ಭೇಟಿ ಆಗ್ತೀರಾ ಎಲ್ಲ ಬೆಳವಣಿಗೆಗಳನ್ನ ತಿಳಿಸ್ಲಿಕ್ಕೆ? ನಿಮ್ಮ ಅಂದ್ರೆ ಬಿಜೆಪಿ ಹೈಕಮಾಂಡ್ ನ
ನಾ ಯಾರನ್ನೂ ಭೇಟಿ ಆಗೋದಿಲ್ಲ. ನಾ ಭೇಟಿ ಕೆಲವು ಜನರನ್ನ ಭೇಟಿ ಆಗ್ತೀನಿ, ಜನತೆಯ ಜನಾರ್ದನ ಭೇಟಿ ಆಗ್ತೀನಿ, ಜನ ತೀರ್ಪು ಕೊಡ್ತಾರೆ.
ಸರ್, ಬಿಜೆಪಿ ಅವ್ರ ಸಂಪರ್ಕದಲ್ಲಿ ಇದಾರ ಸರ್ ತಮ್ಮ ಜೊತೆಗೆ? ಬಿಜೆಪಿಯ ನಾಯಕರುಗಳು ಸಂಪರ್ಕದಲ್ಲಿ ಇದಾರಾ?
ಎಲ್ಲರ ಸಂಪರ್ಕದಾರ ಒಂದು ಪೂಜ್ಯ ತಂದೆ ಮತ್ತು ಅವರ ಮಗ ಬಿಟ್ಟು ಎಲ್ಲ ಯಾರು ವಿಜೇಂದ್ರ ಅಧ್ಯಕ್ಷ ಆಗಿ ಮುಂದುವರಿಬೇಕಂತ ಯಾರೂ ಅನ್ನೋದಿಲ್ಲ.
ಬಿಟ್ಟು ಎಲ್ಲಾರು ಇದಾರೆ. ಯತ್ನಾಳ್ ಜೊತೆ ಬರ್ತಾರೆ.
ಇದು ಬಹಳ ಸ್ಪಷ್ಟ ಇದೆ ಬಿಜೆಪಿಯಲ್ಲಿ. ಇಲ್ಲಿ ಕಂದ್ರೆ ಇಷ್ಟೊತ್ತಿಗೆ ಘೋಷಣೆ ಮಾಡಿಬಿಡ್ತಿದ್ರು, ಪೂಜ್ಯ ತಂದೆಯವರ ಕಿರಿಯ ಪುತ್ರನ ರಾಜ್ಯದ ಅಧ್ಯಕ್ಷರಾಗಿ ಪುನರಾಯ್ಕೆ ಖಚಿತ, ನಿಶ್ಚಿತ, ಉಚಿತ ಅಂತ ಹೇಳ್ತಿದ್ರು. ಇಲ್ಲಿ ಖಚಿತನೂ ಇಲ್ಲ, ಉಚಿತ ಇಲ್ಲ. ಇವತ್ತ ವಿಜೇಂದ್ರನ ಮೇಲೆ ಬಿಜೆಪಿ ಕೊಟ್ಟು ಜವಾಬ್ದಾರಿ ಕೊಡುವಂಥ ಪರಿಸ್ಥಿತಿ ಹೈಕಮಾಂಡದಲ್ಲಿ ಇಲ್ಲ.
ಸರ್, ಈಗ ಪ್ರದೀಪ್ ಈಶ್ವರ್ ಅವರ ಹೇಳಿಕೆ ಗಮನಿಸಿದ್ರ ಸರ್?
ನಾನು ಮನುಷ್ಯರಿಗೆ ಅಟ್ಟೆ ಉತ್ತರ ಕೊಡ್ತೇನೆ ನೋಡ್ರಿ. ಮಾನ ಮರ್ಯಾದೆ ಸ್ವಲ್ಪ ಇರ್ಬೇಕು ಯಾವುದೇ ವ್ಯಕ್ತಿಗೆ. ಡಾಕ್ಟರ್ ಸುಧಾಕರ್ ನಮ್ಮ ಲೋಕಸಭಾ ಸದಸ್ಯರೇನಿದ್ದಾರೆ, ಚಿಕ್ಕಬಳ್ಳಾಪುರದಿಂದ ಲೋಕಸಭೆಗೆ ಆರಿಸಿ ಬಂದರೆ ನಾನು MLA ರಾಜೀನಾಮೆ ಕೊಡ್ತೀನಿ ಅಂತ. ಮಾನ ಮರ್ಯಾದೆ ಕೊಡಬೇಕಲ್ಲ ಮೊದಲು. ಸುಧಾಕರ್ ಆರಿಸಿ ಬಂದ್ರಲ್ಲ, ಆರಿಸಿ ಬಂದು ಈಗ 1-1.5 ವರ್ಷ ಆಯ್ತಲ್ಲ. ಇಂಥ ಹೇಳಿಕೆಗಳಿಗೆ, ಇಂಥ ಬಾಲಿಶ್ ಹೇಳಿಕೆಗಳಿಗೆ ಅಂಥವ್ರಿಗೆಲ್ಲ ಉತ್ತರ ಕೊಡೋದು. ನಾವು ಕೊಡೋದಿದ್ರೆ ಡೈರೆಕ್ಟ್ ಸಿದ್ದರಾಮಯ್ಯ, DK Shivakumar, Yediyurappa ಆಟೆ.
ಇಲ್ಲ, ಪದ ಬಳಕೆ ಸರ್, ಪದ ಬಳಕೆ ಬಗ್ಗೆ ಅವ್ರು ಕೇಳ್ತಾ ಇರುವಂತದ್ದು.
ಪದ ಬಳಕೆ ಅದು ಅದು ಜನ
ಮೈಸೂರಿಂದ ಒಂದು ಕೋತಿ ಬರ್ತದೆ, ವಿಜಯಪುರದಿಂದ ಒಂದು ಕೋತಿ ಬರ್ತದೆ ಅನ್ನೋ ಪದ ಬಳಕೆ ಇದೆಯಲ್ಲ ಒಬ್ಬ MLA ಆಗಿ, ಅದ್ರ ಬಗ್ಗೆ.
ನೋಡ್ರಿ. ಕೋತಿ ಯಾರು ಅದಾರ ಅನ್ನೋದು ಎಲ್ಲರಿಗೂ ಗೊರ್ತದೆ. ಕೋತಿ ಯಾರು ಅದಾರ, ಯತ್ನಾಳ್ ಅದಾರೋ, ನಮ್ಮ ಪ್ರತಾಪ್ ಸಿಂಹ ಅದಾರೋ, ಮತ್ತೆ ಯಾರು ಅದಾರೋ. ಆ ಕೋತಿಗೆ ಕೋತಿ ಯಾವಾಗಲೂ ನನ್ನಂಗೆ ಎಲ್ಲ ಕೋತಿಗಳು ಅದಾವ ತಿಳ್ಕೊತೈತೆ ಅಷ್ಟೇ. ಕೋತಿ ತಲೆಯಾಗ ಏನಿರ್ತದೆ, ಮನುಷ್ಯರ ಅವರು ಕೋತಿ ಹಿಂಗೆ ವಿಚಾರ ಮಾಡ್ತಿರ್ತೈತಿ. ಇದು ದೊಡ್ಡ ಕೋತಿ, ನಾವು ಸಣ್ಣ ಕೋತಿ ಅಷ್ಟೇ.
ಸರ್, ಈಗ ಧರ್ಮಸ್ಥಳದ ಪ್ರಕರಣದಲ್ಲಿ ಸರ್ ಬುರುಡೆ ಗ್ಯಾಂಗ್ ಮತ್ತೊಂದು ಇತ್ತಂದಿದ್ದಾರೆ ಸರ್. ಈಗ ವಿಠಲ್ ಗೌಡ ಅಂತ ಹೇಳಿ ಸಾಕಷ್ಟು ಅವರನ್ನ ವಿಚಾರಣೆ ಒಳಪಡಿಸೋ ಸಂದರ್ಭದಲ್ಲೂ ಕೂಡ 5 ಅಸ್ಥಿ ಪಂಜರ ಸಿಕ್ಕಿದೆ, ಅದು ಹೆಣ್ಣು ಅಸ್ಥಿ ಪಂಜರ ಅಂತ ಹೇಳಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಪ್ರಕರಣ ಈ ಸೌಜನ್ಯ ಅವರ ಮಾವ ಸರ್.
ಯಾರು ಕೊಟ್ಟಾರ್ರಿ ನೋಡ್ರಿ? ಅವನ ಹೆಂಗೆ ವಿಶ್ವಾಸಾರ್ಹತೆ ನೀವು ಇದು ಮಾಡ್ತೀರಿ? SIT ಅವ್ರು
ಅಲ್ಲ ಸರ್, ಈ ಪ್ರಕರಣನ ಬೇರೆ ದಿಕ್ಕು ತಗೋ
ಇಲ್ಲ, SIT ಅವ್ರು ಏನಾರು ಕೊಟ್ಟಾರಾ? ಇಲ್ಲ ನೋಡ್ರಿ.
ಇಲ್ಲ, ಮತ್ತೆ ಷಡ್ಯಂತ್ರ ಮುಂದುವರೆದಿದ್ಯಾ ಅಂತ ಅವ್ರ ಪ್ರಶ್ನೆ.
ಮುಂದುವರಿದ ಅಂತ ಸರ್.
ಮುಂದುವರೆ ಇದಕ್ಕೆ ನೋಡ್ರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಕ್ಕೆ ಹಣ ಬಂದಿದೆ ಅಂತೇಳಿ ಅದಕ್ಕೆ ನಾವು ಒತ್ತಾಯ ಮಾಡೋದೇನೆಂದ್ರೆ ಇದು NIA ತನಿಖೆ ಆಗಬೇಕು. ಎಲ್ಲೆಲ್ಲಿದ್ದು ಹಣ ಬಂತು, ದುಬೈನಿಂದ ಎಲ್ಲಿದ್ದು ಬಂತು, ಈ ಧರ್ಮಸ್ಥಳ ಟಾರ್ಗೆಟ್ ಇದೆ. ಭಾರತದಲ್ಲಿ ಸನಾತನ ಹಿಂದೂ ಧರ್ಮದ ದೇವಸ್ಥಾನಗಳ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಆಯಿತು, ಈಗ ಮೈಸೂರು ಚಾಮುಂಡಿ ತಾಯಿ, ಆ ಬಲಕೀಶ್ ಬಾನು ಹೌದಲ್ರಿ, ಭಾನು ಮುಸ್ತಾಕ.
ಭಾನು ಮುಸ್ತಾಕ್.
ಭಾನು ಮುಸ್ತಾಕಗೆ ಚಾಮುಂಡಿ ತಾಯಿಗೆ ಏನು ಸಂಬಂಧ?
ಏನು ಎಕ್ಸ್ ಮುಸ್ಲಿಮಾ ಅದ್ರ ಡಿಕ್ಲೇರ್ ಮಾಡ್ಕೊಳ್ಳಿ. ಹೆಣ್ಮಕ್ಳು ಈಗ ಜಗತ್ನಾಗ ಒಂದು ಹೊಸ ಜನಾಂಗ ಹುಟ್ಟುತ್ತಾ ಇದೆ. ಇದೇನಂದ್ರೆ ಎಕ್ಸ್ ಮುಸ್ಲಿಂ. ನಾವು ಮುಸ್ಲಿಂ ಇದನ್ನು ಸಿದ್ಧಾಂತ ಒಪ್ಪೋದಿಲ್ಲ ಅನ್ನೋ ಒಂದು ಜನಾಂಗ ಹುಟ್ಟೈತಿ. ಹಂಗೇನೆ ಅದರ ಡಿಕ್ಲೇರ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ನಾನು ಗೌರವಯುತವಾಗಿ ಹಿಂಸರಿಬೇಕು. ಯಾಕಂದ್ರೆ ಮೂರ್ತಿ ಪೂಜೆ ಮಾಡೋರನ್ನ ನಮ್ಮನ್ನ ಏನಂತ ಕರೀತಾರೆ? ಕಾಫೀರ್ ಅಂತ ಕರೀತಾರೆ. ಕಾಫೀರ್ ಜೊತೆಗೆ ಯಾರು ಮುಸಲ್ಮಾನರು ಸೇರ್ತಾರಲ್ಲ ಅವ್ರನ್ನೂ ಕೊಲ್ಲಬೇಕಂತ ಹೇಳಿ ಕುರಾನ್ ಹೇಳ್ತಾರೆ. ಅಂದಾಗ ಈಗೇನೋ ನಾನು ಕೇಳ್ತೀನಿ ಮುಸ್ಲಿಂ ಮೌಲಿಗಳಿಗೆ, ನೀವು ಮುಂದಿನ ಕ್ರಮ ಏನು ನಿಮ್ಮ ಕುರಾನ್ ಪ್ರಕಾರ? ಇವತ್ತು ನಮ್ಮ ಚಾಮುಂಡಿ ತಾಯಿಗೆ ಹೂವು ಏರಿಸ್ಲಕ್ಕೆ ಬರ್ತಾಯಿದ್ರು. ನೀವು ಯಾವುದಾದ್ರೂ ನಾಟಕದ ಉದ್ಘಾಟನೆ ಮಾಡಲಿ, ಯಾವುದಾದ್ರೂ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿ, ಆದರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದಕ್ಕೆ ಅಧಿಕಾರ ಇದೆ. ಅಂಥದನ್ನು ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತೇಳಿ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನು ಮಾಡ್ಯಾರ, ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತೆ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ.